ಹಲೋ, ಎಲ್ರಿಗೂ ನಮಸ್ಕಾರ. SPORTS IN KANNADA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಗಳು ಏನೇನಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲನೇ ಅಪ್ಡೇಟ್ ಏನು ಅಂದರೆ, ಪ್ಲೇಯರ್ ಆಫ್ the month ಈ ಬಾರಿ ಜಸ್ಪ್ರೀತ್ ಬುಮ್ರಾ ಅವರು ಗೆದ್ದಿದ್ದಾರೆ. ಪ್ಲೇಯರ್ ಆಫ್ the month ಡಿಸೆಂಬರನ್ನು ಜಸ್ಪ್ರೀತ್ ಬುಮ್ರಾ ತಮ್ಮದಾಗಿಸಿಕೊಂಡಿದ್ದಾರೆ. ಸೊ BGTಯಲ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ತಮ್ಮೆಲ್ಲರಿಗೂ ಗೊತ್ತೇನಿದೆ. 32 ವಿಕೆಟ್ಗಳನ್ನು ಒಂದೇ ಸೀರೀಸ್ನಲ್ಲಿ ಎತ್ತಾಕೊಂಡಿದ್ರು. ಸೊ ಅದರಿಂದ ಜಸ್ಪ್ರೀತ್ ಬುಮ್ರಾ ಅವರಿಗೆ player of the month award ಸಿಕ್ಕಿದೆ ಡಿಸೆಂಬರ್ದು. ಸೊ ಖುಷಿ ವಿಚಾರನೇ ಇದು. ಇನ್ನು ಅಪ್ಡೇಟ್ ನಂಬರ್ 2ಗೆ ಬರೋದಾದರೆ, ರೋಹಿತ್ ಶರ್ಮಾ ಅವರು ರಣಜಿ ಮ್ಯಾಚ್ಗಾಗಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ರೋಹಿತ್ ಶರ್ಮಾ ಅವರು ತಮ್ಮ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವರು ಮುಂಬೈಗೆ ರಣಜಿ ಟೀಮ್ ಆಡೋದು ಪಕ್ಕ ಅಂತ ಆಯಿತು ಇದರೊಂದಿಗೆ. ಸೊ ರಣಜಿ ಆಡೋದಕ್ಕೆ ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ರೋಹಿತ್ ಶರ್ಮಾ ಅವರು. ಇನ್ನು ಇದಲ್ಲದೆ ವಿರಾಟ್ ಕೊಹ್ಲಿ ಮತ್ತು ಪಂತ್ ಅವರ ನೇಮ್ ಕೂಡ ಕಾಣಿಸ್ತಾ ಇದೆ ಡೆಲ್ಲಿ ರಣಜಿ ಟೀಮಲ್ಲಿ. ಸೊ ಅವರು ಕೂಡ ಮೋಸ್ಟ್ಲಿ ಆಡ್ಬೋದು. ಇನ್ನು ಶುಭ್ಮನ್ ಗಿಲ್ ಕೂಡ ಆಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವರ ರಣಜಿ ಪಂದ್ಯವನ್ನು ಕರ್ನಾಟಕ ವಿರುದ್ಧ ಮ್ಯಾಚ್ ಇರೋದು ಪಂಜಾಬ್ದು, ಅದನ್ನು ಆಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಪ್ಲೇಯರ್ಸ್ಗಳು ಸ್ಟ್ರಿಕ್ಟಾಗಿ ರಣಜಿ ಆಡುವಂತೆ ಸೂಚಿಸಿದ್ದಾರೆ ಅಂತ ಆಯಿತು ಟೀಮ್ನಲ್ಲಿ. ಸೊ ಎಲ್ಲರೂ ಕೂಡ ರಣಜಿ ಕ್ರಿಕೆಟ್ ಆಡೋಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಲವಾರು ರಿಪೋರ್ಟ್ಗಳು ಈ ಕುರಿತು ಬರ್ತಾ ಇದೆ. ಇನ್ನು ಮುಂದಿನ ಅಪ್ಡೇಟ್ ಬಗ್ಗೆ ಹೇಳೋದಾದರೆ, ಜೇಮ್ಸ್ ಆ್ಯಂಡರ್ಸನ್ ಅವರು ತಮ್ಮ ಕಾಂಟ್ರಾಕ್ಟನ್ನು 1 ಇಯರ್ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಲ್ಯಾಂಕ್ಶೈರ್ ವಿರುದ್ಧ ಮತ್ತೊಮ್ಮೆ 1 ಇಯರ್ ಕಾಂಟ್ರಾಕ್ಟನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಜೇಮ್ಸ್ ಆ್ಯಂಡರ್ಸನ್ ಅವರು ಇನ್ನೊಂದು ವರ್ಷ ಕೌಂಟಿ ಕ್ರಿಕೆಟನ್ನು ಆಡ್ತಾರೆ. ಸೊ ಇದರೊಂದಿಗೆ ಇನ್ನು ಮುಂದಿನ ಅಪ್ಡೇಟ್ ಬಗ್ಗೆ ಬರೋದಾದರೆ, ಈ ಬಾರಿಯ IPL starting match ಹಾಗೆಯೇ ಫೈನಲ್ ಎರಡೂ ಕೂಡ ಕೋಲ್ಕತ್ತಾದಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ರಿಪೋರ್ಟ್ಗಳು ಬರ್ತಾ ಇದೆ. ಈಡನ್ ಗಾರ್ಡನ್ಸ್ನಲ್ಲೇ ಎರಡು ಮ್ಯಾಚು ಬರೋದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಮುಂದಿನ ಅಪ್ಡೇಟ್ಗಾಗಿ. ಇನ್ನು ಮುಂದಿನ ಅಪ್ಡೇಟ್ಗೆ ಬರೋದಾದರೆ, ಕರುಣ್ ನಾಯರ್ ಅವರನ್ನು ಮತ್ತೊಮ್ಮೆ ಟೆಸ್ಟ್ ತಂಡಕ್ಕೆ ತರೋ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಸೆಲೆಕ್ಟರ್ಸ್ಗಳು ಅಂತ ರಿಪೋರ್ಟ್ ಬರ್ತಾ ಇದೆ. ಸೊ ಅವರ ಪರ್ಫಾರ್ಮೆನ್ಸನ್ನು ಮೆಚ್ಚಿ ಭಾರತ ತಂಡಕ್ಕೂ ಕೂಡ ಕರ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ವಿಜಯ್ ಹಜಾರೆ ಟ್ರೋಫಿ ಸೇರಿದಂತೆ ಹಲವಾರು ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಸಖತ್ತಾಗಿ ಆಡ್ತಾ ಇದ್ದಾರೆ ಕರುಣ್ ನಾಯರ್ ಅವರು. ಸೊ ಇದರೊಂದಿಗೆ ಅವರನ್ನು ಮತ್ತೊಮ್ಮೆ ಟೆಸ್ಟ್ ಕ್ರಿಕೆಟ್ಗೆ ತರಬೇಕು ಅಂತ ಯೋಚನೆ ಬರ್ತಾ ಇದೆ ಸೆಲೆಕ್ಟರ್ಸ್ನಲ್ಲಿ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಸೊ ಅದೇ ರೀತಿ ಆಗಲಿ, ಸಖತ್ತಾಗಿ ಎಫರ್ಟ್ಸ್ ಹಾಕ್ತಾ ಇದ್ದಾರೆ ಕರುಣ್ ನಾಯರ್ ಅವರು. ಸೊ ಇದಲ್ಲದೆ ನಿನ್ನೆ ನಡೆದ ಬಿಗ್ ಬ್ಯಾಶ್ ಪಂದ್ಯದಲ್ಲಿ ಸಿಡ್ನಿ ಥಂಡರ್ ಅವರು ಜಯವನ್ನು ಸಾಧಿಸಿದ್ದಾರೆ. ಸೊ ಪರ್ತ್ ಸ್ಕಾಚರ್ಸ್ ವಿರುದ್ಧ ಬರೋಬ್ಬರಿ 61 ರನ್ಗಳ ಜಯವನ್ನು ಸಾಧಿಸಿದ್ದಾರೆ ಸಿಡ್ನಿ ಥಂಡರ್ ತಂಡ. ಸೊ ಆಲ್ ಓವರ್ the ವರ್ಲ್ಡಲ್ಲಿ ತುಂಬಾ ಲೀಗ್ ಪಂದ್ಯಗಳು ಆಗ್ತಾಯಿದೆ ಇವಾಗ. ಸೊ ನೋಡೋಣ. ಇದಾಗಿತ್ತು ಈ ವಿಡಿಯೋ ಇವತ್ತು.